ಭಾರತೀಯ ತೈಲ ನಿಗಮ, ಭಾರತ್ ಪೆಟ್ರೋಲಿಯಂ ಹಾಗೂ ಹಿಂದೂಸ್ತಾನ್ ಪೆಟ್ರೋಲಿಯಂ ವತಿಯಿಂದ ಹುಬ್ಬಳ್ಳಿಯಲ್ಲಿಂದು ಮನೆಯಲ್ಲಿ ಅಡುಗೆ ತಯಾರಿಸುವ ಸಂದರ್ಭದಲ್ಲಿ ಅನುಸರಿಸಬೇಕಾದ ಮುನ್ನೆಚ್ಚರಿಕಾ ಕ್ರಮಗಳ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ನಮ್ಮ ಅಡುಗೆ ನಮ್ಮ ಜವಾಬ್ದಾರಿ ಅಭಿಯಾನ ಆಯೋಜಿಸಲಾಗಿತ್ತು. LPG ಸಿಲಿಂಡರ್ ಬಳಕೆ, ಸುರಕ್ಷತೆ ಮತ್ತು ಅಡುಗೆ ಮಾಡುವ ವಿಧಾನ ಸೇರಿದಂತೆ ಇನ್ನಿತರ ಮುನ್ನೆಚ್ಚರಿಕಾ ಕ್ರಮ ಕೈಗೊಳ್ಳುವುದು ಸೇರಿದಂತೆ ಮಹಿಳೆಯರಿಗಾಗಿ ಅಡುಗೆ ತಯಾರಿಸುವ ಸ್ಪರ್ಧೆಯನ್ನು ಕೂಡ ಏರ್ಪಡಿಸಲಾಗಿತ್ತು. ದೂರದರ್ಶನದೊಂದಿಗೆ ಗೃಹಿಣಿ ಚೇತನ, ಮನೆಯಲ್ಲಿ LPG ಬಳಸುವಾಗ ಯಾವೆಲ್ಲ ಸುರಕ್ಷತಾ ಕ್ರಮಗಳನ್ನು ಅನುಸರಿಸಬೇಕು ಎನ್ನುವ ಕುರಿತು ಮಾಹಿತಿ ನೀಡಲಾಯಿತು.
ಎಲ್ ಪಿ ಜಿ ಯಾವ ರೀತಿ ಬಳಸಬೇಕು ಹಾಗೂ ಸುರಕ್ಷತೆಯನ್ನು ಮಾಡಬೇಕು
ಇದರಿಂದ ಮುನ್ನೆಚ್ಚರಿಕೆ ಕೈಗೊಳ್ಳಲು ಸಾಧ್ಯವಾಗಲಿದೆ ಎಂದು ತಿಳಿಸಿದರು.
ಮಾಹಿತಿ ಏನಿದೆ, ಸಾಮಾನ್ಯವಾಗಿ ಅಡುಗೆ ಮಾಡಿ ನಾವು ಸ್ಟೋವನ್ನು ಆಫ್ ಮಾಡಲಾರ್ದೆ ಇರ್ತೀವಿ. ಕೆಲವೊಂದು ಸಾರಿ ಊರಿಗೆ ಹೋದಾಗ ನಾವು ರೆಗ್ಯುಲೇಟರ್ ಆಫ್ ಮಾಡಲಾರ್ದೆ ಇರ್ತೀವಿ. ಅದರಿಂದ ಆಗುವಂಥ ತೊಂದರೆಗಳು ಏನು, ಅದನ್ನು ಯಾವ ರೀತಿ ನಾವು ಕಾಪಾಡ್ಕೊಳ್ಬೇಕು ಅನ್ನೋದನ್ನು ನಮಗೆ ತುಂಬ ಉಪಯುಕ್ತ ಮಾಹಿತಿಯನ್ನು ನೀಡಿದರು.
ಮತ್ತೋರ್ವ ಗೃಹಿಣಿ ಸಂಜನಾ ನಾಯಕ್, ಅಡುಗೆ ಮನೆಯಲ್ಲಿ ಕೈಗೊಳ್ಳಬೇಕಾದ ಸುರಕ್ಷತಾ ಕ್ರಮಗಳ ಕುರಿತು ಮಾಹಿತಿ ನೀಡಿರುವುದು ಅಭಿನಂದನಾರ್ಹ ಎಂದರು.
ಸೇಫ್ಟಿ ಬಗ್ಗೆನೂ ಹೇಳ್ತಾ ಇದ್ದಾರೆ ಅವರು ಎಲ್ ಪಿ ಜಿ. ಅದ್ರ ಜೊತೆ ಈಗಿನ ಕುಕಿಂಗ್ ಅಂದರೆ ಅಂದರೆ
ಏನು ನೀವು ಕುಕ್.
ಅಂದರೆ ನಮ್ಗೆ ಕುಕಿಂಗ್ ಜೊತೆ ಕುಕಿಂಗ್ ಮಾಡೋದಷ್ಟೇ ಅಲ್ಲ, ಅದ್ರ ಜೊತೆ ಸೇಫ್ಟಿನೂ ಬೇಕಲ್ಲ, ಅದ್ರ ಬಗ್ಗೆನೂ ನಾಲೆಜ್ ಕೊಡ್ತಾ ಇದ್ದಾರೆ ಅವರು. ಇಲ್ಲಿ ಬಂದು ನಮ್ಗೆ ಭಾಳ ಗೊತ್ತಾಯಿತು. ಸೊ ಭಾಳ ಕೆಲವೊಂದು ಗೊತ್ತಿರಲಿಲ್ಲ ಟಿಪ್ಸ್ ಎಲ್ಲ, ಏನು ಮಾಡಬೇಕು ರೆಗ್ಯುಲೇಟರ್ ಬಗ್ಗೆ ಎಲ್ಲ. ಇವಾಗ ಬಂದಾಗಿಂದ ಇವತ್ತು ಸ್ವಲ್ಪ ಗೊತ್ತಾಯಿತು. ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ.
ಧಾರವಾಡ ಜಿಲ್ಲೆಯ LPG ಅಧಿಕಾರಿ ಸಂಜೀವ್ ಕುಮಾರ್, ದೇಶಾದ್ಯಂತ ಮಹಿಳೆಯರಿಗಾಗಿ ಅಡುಗೆ ತಯಾರಿಸುವ ಸ್ಪರ್ಧೆ ಹಮ್ಮಿಕೊಳ್ಳುವ ಮೂಲಕ ಅಡುಗೆ ಮನೆಯಲ್ಲಿ ಅನುಸರಿಸಬೇಕಾದ ಜಾಗೃತಿ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಗೃಹಿಣಿಯರಿಂದ ಅತ್ಯುತ್ತಮ ಸ್ಪಂದನೆ ದೊರೆತಿದೆ ಎಂದು ಮಾಹಿತಿ ನೀಡಿದರು.
वक्त कुकिंग कंपटीशन को यूज़ करते वक्त उनको वो सब दिमाग में रहेगा और ये चीज़ें अच्छे से सीखी जा सकती।